Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತೊಂದು ಹೊಸ ವ್ಲಾಗ್ ಜೊತೆ ಬಂದಿದ್ದೀನಿ. ಏನಪ್ಪ ಅಂತ ಅಂದರೆ, ನಾಳೆ ಅಂದರೆ ಸಂಡೇ. ಸೊ ನಮ್ಮ ಪಾಪುಗೆ ಫಸ್ಟು ಮುಡಿ ಕೊಡ್ತಾ ಇದ್ದೀವಿ. ಸೊ ಅದಕ್ಕೆ ಮುಂಚೆ ಅವನಿಗೆ ಒಂದು ಹುಡುಗಿ ಡ್ರೆಸ್ ಹಾಕಬೇಕು ಅಂತ ತುಂಬ ಆಸೆ ಇತ್ತು. ಸೊ ಹಾಗಾಗಿ ಇವತ್ತು ಅವನಿಗೆ ಹುಡುಗಿ ಡ್ರೆಸ್ ಹಾಕಿಸಿ ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೆ ಬರುತ್ತೆ ಅಂತ. ಸೊ ಈ ವ್ಲಾಗು ಅವ್ನ ಡ್ರೆಸ್ಸಿಂಗ್ದು, ಅಂದರೆ ಹುಡುಗಿ ಡ್ರೆಸ್ ಹಾಕಿ ಫೋಟೋ ತೆಗಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಆ ವ್ಲಾಗ್ ಇದಾಗಿರುತ್ತೆ. I hope ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಸೊ ಅವನಿಗೆ ಡ್ರೆಸ್ ಹಾಕಿ ರೆಡಿ ಮಾಡ್ತಾ ಇದ್ದೆ. ನನಗೆ ತುಂಬ ಆಸೆ ಇತ್ತು, ಗಂಡು ಪಾಪು ಆದರೆ ಹೆಣ್ಮಗು ಡ್ರೆಸ್ ಹಾಕ್ಸ್ಬೇಕು, ಹೆಣ್ಣು ಪಾಪು ಆದರೆ ಗಂಡು ಮಗು ಡ್ರೆಸ್ ಹಾಕ್ಸ್ಬೇಕು ಅಂತ. ಸೊ ಅದೇ ಥರ ಅವನಿಗೆ ಒಂದು ಹುಡುಗಿ ಡ್ರೆಸ್ ಹಾಕಿಸಿ ಹೇಗೆ ಕಾಣಿಸ್ತಾನೆ ಅನ್ನೋ ನೋಡೋಕೆ ಕ್ಯೂರಿಯಾಸಿಟಿ ಇತ್ತು. ಸೊ ಹಾಗಾಗಿ ರೆಡಿ ಮಾಡ್ತಾ ಇದ್ದೆ. ಬಟ್ ಅವ್ನು ರೆಡಿ ಮಾಡಿಸ್ಕೊಳ್ಳಲ್ಲ. ಮಕ್ಕಳು ಅಂದಮೇಲೆ ಹಾಗೆ ಅಲ್ವಾ, ರೆಡಿ ಮಾಡಿಸ್ಕೊಳ್ಳೋಕ್ಕೆ ಅಳ್ತಾರೆ. ಸೊ ಹೇಗೋ ಕಷ್ಟಪಟ್ಟು ಆ ಡ್ರೆಸ್ ಹಾಕೋಕ್ಕೆ ಅವನಿಗೆ ಇರಿಟೇಷನ್ ಆಗಬಾರ್ದು. ಬಟ್ಟೆ ಯಾವುದು ಹಾಕಿದ್ರೂ ಅಷ್ಟೇ, ಅವ್ನು ಇರಿಟೇಷನ್ ಆದರೆ ಅವ್ನು ಹಾಕಿಸ್ಕೊಳ್ಳಲ್ಲ. ಸೊ ಅದೊಂದು ಭಯ ಇತ್ತು. ಬಟ್ ಹೆಂಗೋ ಡ್ರೆಸ್ ಹಾಕಿಸ್ಕೊಂಡು ಮೇಕಪ್ ಮಾಡಿಸೋದಕ್ಕೆ ಸಾಕಾಯಿತು. ಕೈಗೆ ಸಿಗ್ತಾ ಇರಲಿಲ್ಲ, ಓಡ್ತಾ ಇದ್ದ ಅವನು. ಫೈನಲಿ ಫೋಟೋಶೂಟಿಗೆ ರೆಡಿ ಆಯಿತು. ಅವನ್ನ ರೆಡಿ ಮಾಡಿ ಫೋಟೋಶೂಟ್ ಮಾಡೋಣ ಅಂತ ಕೂರಿಸ್ಕೊಂಡ್ವಿ. ಬಟ್ ಅವ್ನು ಒಂದು ಕಡೆ ಕೂತದ ಕಡೆ ಕೂತ್ಕೊಳ್ತಾ ಇರಲಿಲ್ಲ. ಮಕ್ಕಳು ಹಾಗೆ ಅಲ್ವಾ. ಬಟ್ ನಂಗೆ ಅದೊಂದು ಆಸೆ ಇತ್ತು, ಹುಡುಗಿ ಡ್ರೆಸ್ ಹಾಕಿ ಶೂಟ್ ಮಾಡಬೇಕು, ಫೋಟೋಶೂಟ್ ಮಾಡಬೇಕು ಅನ್ನೋದು. ಏಕೆಂದರೆ ಮುಡಿ ಕೊಟ್ಟ ಮೇಲೆ ಕೂದಲು ಬರೋದಕ್ಕೆ ತುಂಬ ಟೈಮ್ ಆಗುತ್ತೆ. ಸೊ ನೆಕ್ಸ್ಟ್ ಕೂದಲು ಬಂದಾಗ ಇನ್ನೊಂದು ದೇವರಿಗೆ ಮುಡಿ ಕೊಡಬೇಕು. ಸೊ ಹಾಗೆ ಇದಾಗ್ತಾ ಇರುತ್ತೆ. ಈಗ ಚಿಕ್ಕ ಮಗು ಇದ್ದಾಗಲೇ ಅವನಿಗೆ ಡ್ರೆಸ್ ಹಾಕ್ಸಿದ್ರೆ ಚೆನ್ನಾಗಿರುತ್ತೆ ಅಂತ ಮಾಡೋಣ ಅಂತ ಹಿಂದಿನ ದಿನ ಪ್ಲ್ಯಾನ್ ಮಾಡಿ, ಸಡನ್ನಾಗಿ ಪ್ಲ್ಯಾನ್ ಮಾಡಿ ಹಾಕಿತ್ತು. ಬಟ್ ತುಂಬ ಚೆನ್ನಾಗಿ ಬಂದಿತ್ತು ಫೋಟೋಸ್ ಎಲ್ಲ. ಬಟ್ ಅವನ್ನ ಕಂಟ್ರೋಲ್ ಮಾಡೋದಿದೆಯಲ್ಲ, ಅದಂತೂ ಹೆವಿ ಹಿಂಸೆ ಆಗ್ತಿತ್ತು. ಒಂದು ಕಡೆ ಕೂರ್ತಾ ಇರಲಿಲ್ಲ, ಒಂದು ಪೋಸ್ ಕೊಡ್ತಾ ಇರಲಿಲ್ಲ. ಕೈಗೆ ರಿಂಗ್ ಹಾಕ್ಬಿಟ್ಟಿದ್ದೆ. ಸೊ ಅವ್ನು ಅದನ್ನು ಏನು ಮಾಡ್ತಿದ್ದ, ಬಾಯಿಗೆ ಹಾಕ್ಕೊಳ್ಳೋಕ್ಕೆ ಎಲ್ಲ ಅರ್ಧ ಮುಖ ಅದರಲ್ಲೂ ಮುಚ್ಕೊಂಡ್ಬಿಡ್ತಿದ್ದ, ಮುಖನೇ ಕಾಣಿಸ್ತಾ ಇರಲಿಲ್ಲ. ಅದನ್ನ ಎಷ್ಟು ಬಿಡು ಅಂದರೂ ಬಿಡ್ತಾ ಇರಲಿಲ್ಲ. ಆ ಥರ ಮಾಡ್ತಾಯಿದ್ದ. ನಿಂತ್ಕೊಳ್ಳೋದು, ನಡ್ಕೊಂಡು ಹೋಗೋದು, ಕೈಗೆ ಏನಾದರೂ ಕೊಟ್ಟರೆ ಎಸ್ದು ಬಿಡ್ತಿದ್ದ, ಆ ರೀತಿ ಎಲ್ಲ ಮಾಡ್ತಾಯಿದ್ದ. ಬಟ್ ಹೇಗೋ ಸರ್ಕಸ್ ಮಾಡಿ ಫೋಟೋಶೂಟ್ ಮಾಡೋಣ ಅನ್ನೋ ಕಾರಣಕ್ಕೆ ರೆಡಿ ಮಾಡಿದ್ವಿ. ಆದರೆ ಅವ್ನು ನಿಂತ ಕಡೆ ನೋಡಿ, ಅಲ್ಲಿ ಒಂದು ಕಡೆ ನಿಂತ್ಕೋತಾ ಇರಲಿಲ್ಲ ಅವನು. ಬಟ್ ಖುಷಿ ಅನ್ನಿಸ್ತಾ ಇತ್ತು ಅದನ್ನೆಲ್ಲ ನೋಡಿದ್ರೆ. ಬಿಡು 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 ಅಂತ ಬೇಗ ತೆಗಿಬೇಕು. ಇಲ್ಲಿ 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 ರೂಟ್ ಚೇಂಜ್ ಮಾಡಬಾರ್ದು. ಅದಿ ಈ ಗೆಟ್ ಅಪ್, ಗೆಟ್ ಅಪ್.
Straight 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 go. Wow, cute cute cute. ನಿಧಾನ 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 ನಿಧಾನ. ಓ ವಾವ್ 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 ಆದಿ.
ಇಲ್ಲಿ ನೋಡಿ, ಇಲ್ಲಿ ಆದಿ, ಇಲ್ಲಿ ಆದಿ.
ಅಯ್ಯಯ್ಯೋ ಲೂಸು.
ಇಲ್ಲಿ ಆದಿ.
ವೈಟ್ ಬಟ್ಟೆ ಗಲೀಜ್ ಮಾಡ್ತಾನೆ ಅವನು. ಆದಿ ಆದಿ ನೋ. ಒಳಗಡೆ ಸ್ವಲ್ಪ ಫೋಟೋಶೂಟ್ ಮಾಡಿ ಮತ್ತೆ ಹೊರಗಡೆನೂ ಬಂದು ಮಾಡ್ಕೊಳ್ತಾ ಇದ್ವಿ. ಬಟ್ ಅವ್ನು ಹೊರ್ಗಡೆನೂ ನಿಂತ್ಕೋತಾ ಇರಲಿಲ್ಲ, ಓಡ್ತಾ ಇದ್ದ. ಹೊರಗಡೆನೂ ತುಂಬ ಕಷ್ಟ ಆಗ್ತಿತ್ತು. ಬಟ್ ಒಳಗಡೆದಕ್ಕಿಂತ ಹೊರಗಡೆ ಚೆನ್ನಾಗಿ ಬಂತು. ಏಕೆಂದರೆ ಒಳಗಡೆ ಲೈಟಿಂಗ್ಸ್ ಇರುತ್ತೆ, ಬಟ್ ಹೊರಗಡೆ ನ್ಯಾಚುರಲ್ ಬೆಳಕಿತ್ತಲ್ಲ, ಸೊ ಹಾಗಾಗಿ ಹೊರಗಡೆನೇ ಚೆನ್ನಾಗಿ ಬಂದಿತ್ತು ಫೋಟೋಸ್ ಎಲ್ಲ. ಬಟ್ ಅವ್ನು ಹೊರಗಡೆ ನಿಂತ್ಕೋತಾ ಇರಲಿಲ್ಲ, ಅದೊಂದು ಪ್ರಾಬ್ಲಮ್ ಇತ್ತು. ಏಕೆಂದರೆ ರೋಡ್ ಇತ್ತಲ್ವ, ಓಡ್ತಾ ಇದ್ದ ಅವನು ರೋಡ್ ಕಡೆಗೆ. ಸೊ ಅದೊಂದು ಕ್ಲಿಪ್ಪಿಂಗ್ಸ್ ತೊಗೊಳಕ್ಕೆ ಆಗ್ತಾ ಇರಲಿಲ್ಲ ಆಚೆಗಡೆ. ಬಟ್ ಮುಖ ಅದೆಲ್ಲ ಕ್ಲಾರಿಟಿಯಾಗಿ ಚೆನ್ನಾಗಿ ಬರ್ತಿತ್ತು ಹೊರಗಡೆ ಮಾತ್ರ. ಬಟ್ ಅವ್ನು ನಮಗೆ ಸಪೋರ್ಟ್ ಮಾಡಲಿಲ್ಲ ಅಷ್ಟೇ. ಬಟ್ ಹೊರಗಡೆ ಎಲ್ಲ ಸ್ವಲ್ಪ ಚೆನ್ನಾಗಿ ಬಂತು, ಹೇಗೋ ಹಾಗೋ ಹೇಗೋ ಮಾಡಿ ಸ್ವಲ್ಪ ಚೆನ್ನಾಗಿ ತೆಗೆದ್ವಿ. ಈಗ ಸೆಕೆಂಡ್ ಕಾಸ್ಟ್ಯೂಮ್. ಸೊ ಅವನಿಗೆ ಸೆಕೆಂಡ್ ಕಾಸ್ಟ್ಯೂಮ್ಗೆ ರೆಡಿ ಮಾಡಿದೆ, ಅಂದರೆ ಎರಡನೇ ಫ್ರಾಕಿಗೆ ರೆಡಿ ಮಾಡ್ತಾಯಿದ್ದೆ ಒಳಗಡೆನೆ ಕರ್ಕೊಬಂದು. ಏಕೆಂದರೆ ನಾವು ಈವ್ನಿಂಗು ಅವನಿಗೆ ಫೋಟೋಶೂಟ್ ಮಾಡಿಸ್ತಿರೋದ್ರಿಂದ ಹೊರಗಡೆ ಕತ್ತಲೆ ಆಗಿಬಿಟ್ಟಿತ್ತು. ಸೊ ಹೊರಗಡೆ ಸೆಕೆಂಡ್ ಕಾಸ್ಟ್ಯೂಮ್ಗೆ ತೊಗೊಳೋದಕ್ಕಾಗಲ್ಲ. ಸೊ ಒಳಗಡೆನೆ ಎಷ್ಟು ಬರುತ್ತೋ ಅಷ್ಟು ಫೋಟೋಸ್ ತೊಗೊಳ್ಳೋಣ ಅಂದ್ಬಿಟ್ಟು ನಾನು ಒಳಗಡೆನೆ ರೆಡಿ ಮಾಡ್ತಾಯಿದ್ದೆ. ಸೇಮ್ ಡ್ರೆಸ್ ಹಾಕಿ, ಅಂದರೆ ಸೆಕೆಂಡ್ ಡ್ರೆಸ್ ಹಾಕಿ ಅವನಿಗೆ ಕೂರಿಸಿ ಅಲ್ಲೇ ರೆಡಿ ಮಾಡ್ತಾಯಿದ್ವಿ. ಆ ಸ್ಕ್ರೀನಿಂದ ಬ್ಯಾಕ್ಗ್ರೌಂಡ್ಗೆ ಮಾಮೂಲಿ ಕರ್ಟನ್ ಬಿಟ್ಟಿದ್ವಿ ಅಷ್ಟೇ. ಬಟ್ ಅದನ್ನು ಅವನು ಎಳ್ಕೊತಾ ಇದ್ದ ಅಂತ ಒಂದು ಕಡೆ ತಳ್ಳಿಬಿಟ್ವಿ. ಏಕೆಂದರೆ ಅವ್ನ ಕೈಗೆ ಏನು ಸಿಗುತ್ತೋ ಅದನ್ನೆಲ್ಲ ಎಳಿತಾ ಇದ್ದ. ಬಟ್ ಸೆಕೆಂಡ್ ಕಾಸ್ಟ್ಯೂಮಲ್ಲಿ ತುಂಬ ಚೆನ್ನಾಗಿ ಕುತ್ಕೊಂಡ, ತುಂಬ ಚೆನ್ನಾಗಿ ಪೋಸು ಕೊಟ್ಟ. ಬಟ್ ಅವ್ನು ಫಸ್ಟ್ ಕಾಸ್ಟ್ಯೂಮಲ್ಲಿ ಆ ಥರ ಮಾಡ್ದೆ, ಯಾಕೆಂದರೆ ಅವ್ನಿಗೂ ಫಸ್ಟ್ ಟೈಮ್ ಅಲ್ವಾ ಇದು, ಸೊ ಅವ್ನಿಗೂ ಇರಿಟೇಷನ್ ಆಗ್ತಿರುತ್ತೆ ಅನಿಸುತ್ತೆ. ಬಟ್ ಸೆಕೆಂಡ್ ಟೈಮ್ ಚೆನ್ನಾಗಿ ಬಂತು.
ಇವತ್ತಿನ ಈ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಎಸ್ಪೆಷಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೀಗೆ ಹೊಸ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹೇಗಿದ್ರು ಈವ್ನಿಂಗ್ ಆಗಿತ್ತಲ್ಲ, ಸೊ ಹಾಗಾಗಿ ನಮ್ಮದು ಕಾಫಿ ಟೈಮ್ ಬಂದಿತ್ತು. ಸೊ ಕಾಫಿ ಕುಡಿದು ರೆಸ್ಟ್ ಮಾಡಿದ್ವಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching.